Rotary Club of Rice Bowl Gangavathi ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ನೇತೃತ್ವದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ. ಗಂಗಾವತಿ: ಪ್ರಸ್ತುತ ದುಬಾರಿ ಹೊದಿಕೆಯ ವೆಚ್ಚದ ಮಧ್ಯ ಬಡವರಿಗೆ ಹಾಗೂ ಮಧ್ಯಮ ವರ್ಗದ ಜನತೆಗೆ ಅನುಕೂಲ ಕಲ್ಪಿಸುವ ಉದ್ದೇಶದಿಂದ ನಗರದ Rotary Club of Rice Bowl ಹಾಗೂ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರ ಸಂಯುಕ್ತ ಆಶ್ರಯದಲ್ಲಿ ದಿನಾಂಕ 6 ಮತ್ತು 7ರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಹಾಗೂ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಇದರ ಸದುಪಯೋಗವನ್ನು ರೋಗಿಗಳು ಪಡೆದುಕೊಳ್ಳಬೇಕೆಂದು ರೋಟರಿ ಕ್ಲಬ್ ಮಹಿಳಾ ಘಟಕದ ಅಧ್ಯಕ್ಷ ಗೀತಾ ಚೌಧರಿ ಹಾಗೂ ಕಾರ್ಯದರ್ಶಿ ಭಾರತಿ ಆಗಲೂರ್ ಹಾಗೂ ಪ್ರಾಜೆಕ್ಟ್ನ ಚೇರ್ಮನ್ ಸೋಫಿಯಾ ರಾಣಿ ಹಾಗೂ ಉಪಾಧ್ಯಕ್ಷ ಮಲ್ಲಮ್ಮ ಹೇಳಿದರು. ಅವರು ಗುರುವಾರದಂದು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ದಿನಾಂಕ 6 ಶನಿವಾರದಂದು ಜೆಎಸ್ಎಸ್ ಶಾಲೆ ಆವರಣದಲ್ಲಿ ಬೆಳಗ್ಗೆ 10ರಿಂದ ಮಧ್ಯಾಹ್ನ 3ರವರೆಗೆ ಕ್ಯಾನ್ಸರ್, ಮೂಳೆ ಮತ್ತು ಕೀಲು ರೋಗ, ಸ್ತ್ರೀ ರೋಗ, ಪ್ರಸೂತಿ ರೋಗ ಹಾಗೂ ಮಕ್ಕಳ ತಪಾಸಣೆ ಸೇರಿದಂತೆ ಮೂತ್ರಪಿಂಡ, ಹೃದಯ ರೋಗ ತಪಾಸಣೆ ನಡೆಸಲಾಗುತ್ತಿದ್ದು, ಶಸ್ತ್ರಚಿಕಿತ್ಸೆಗೆ ಒಳಪಡುವ ವ್ಯಕ್ತಿಗಳಿಗೆ ಉಚಿತವಾಗಿ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಚಿಕ್ಕಸಂದ್ರ ಹೆಸರುಘಟ್ಟ ಕೇಂದ್ರದಲ್ಲಿ ನಡೆಸಲಾಗುತ್ತಿದ್ದು, ವಿಶೇಷವಾಗಿ 1ನೇ ತರಗತಿಯಿಂದ 10ನೇ ತರಗತಿಯಲ್ಲಿ ಓದುತ್ತಿರುವ ಮಕ್ಕಳ ಹೃದಯ ಸಮಸ್ಯೆ ಕಂಡುಬಂದಲ್ಲಿ ಉಚಿತವಾಗಿ ಶಸ್ತ್ರಚಿಕಿತ್ಸೆ ನಡೆಸಲಾಗುವುದು ಎಂದು ತಿಳಿಸಿದ ಅವರು, ಬಡ ಹಾಗೂ ಮಧ್ಯಮ ವರ್ಗದ ರೋಗಿಗಳಿಗೆ ಯಶಸ್ವಿನಿ ಕಾರ್ಡ್, ಬಿಪಿಎಲ್ ಕಾರ್ಡ್ ಹೊಂದಿದ್ದಲ್ಲಿ ಶಸ್ತ್ರಚಿಕಿತ್ಸೆಗೆ ಅತ್ಯಂತ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು. ಇದರೊಂದಿಗೆ ನರರೋಗ, ಹರ್ನಿಯಾ, ಪಿತ್ತಕೋಶದಲ್ಲಿ ಕಲ್ಲು, ಮಹಿಳೆಯರ ಗರ್ಭಕೋಶದ ಶಸ್ತ್ರಚಿಕಿತ್ಸೆ ಸೇರಿದಂತೆ ಬೃಹತ್ ಪ್ರಮಾಣದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಜರುಗಲಿದ್ದು, ಹಾಗೆಯೇ ದಿನಾಂಕ 7ರಂದು ಕಲ್ಗುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಬೆಳಗ್ಗೆ 10ರಿಂದ 3ರವರೆಗೆ ಸಪ್ತಗಿರಿ ಆಸ್ಪತ್ರೆಯ ನುರಿತ ತಜ್ಞರಿಂದ ತಪಾಸಣೆ ಹಾಗೂ ಅಗತ್ಯವಿದ್ದ ರೋಗಿಗಳಿಗೆ ಶಸ್ತ್ರಚಿಕಿತ್ಸೆ ನಡೆಸಲಾಗುವುದೆಂದು ತಿಳಿಸಿದರು. ಗಜೇಂದ್ರ 8073497461 ಸಂಪರ್ಕಿಸುವಂತೆ ಕೋರಲಾಗಿದೆ. ಜೊತೆಗೆ ಈ ಹಿಂದೆ ತಪಾಸಣೆ ಮಾಡಿಸಿಕೊಂಡ ರೋಗಿಗಳು ಅಗತ್ಯ ವೈದ್ಯಕೀಯ ದಾಖಲಾತಿಗಳನ್ನು ತೆಗೆದುಕೊಂಡು ಬರಬೇಕೆಂದು ರೋಟರಿ ಕ್ಲಬ್ ರೈಸ್ ಬೌಲ್ ಪ್ರಧಾನ ಕಾರ್ಯದರ್ಶಿ ಭಾರತಿ ಆಗ್ಲೂರ್ ಮನವಿ ಮಾಡಿದರು.
ಬೈಪಾಸ್ ರೋಡ್ JSS school ಪಕ್ಕದಲ್ಲಿರುವ ಗೀತಾ ಟ್ರೆಂಡ್ ಆ್ಯಂಡ್ ಎಕ್ಸಿಬಿಷನ್ ಗ್ರೌಂಡಲ್ಲಿ 6ನೇ ತಾರೀಕು 8 ಗಂಟೆಯಿಂದ 5 ಗಂಟೆವರೆಗೂ ಆರೋಗ್ಯ ತಪಾಸಣೆ ಇರುತ್ತೆ.
10 ಗಂಟೆಯಿಂದ.
ಬೆಳಗ್ಗೆ 10 ಗಂಟೆ, 10 ಗಂಟೆಯಿಂದ 3 ಗಂಟೆವರೆಗೂ,
ಬೆಳಗ್ಗೆ 10 ಗಂಟೆ.
10 ಗಂಟೆಯಿಂದ 3 ಗಂಟೆವರೆಗೂ.
6ನೇ ತಾರೀಕು 10 ಗಂಟೆಯಿಂದ 3 ಗಂಟೆವರೆಗೂ 10ನೇ ತಾರೀಕು. ಹಾಗೆ 6ನೇ ತಾರೀಕು ಸಾರಿ.
6ನೇ ತಾರೀಕು.
ಆಮೇಲೆ 7ನೇ ತಾರೀಕು ಭಾನುವಾರ ಕಲ್ಗುಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲ್ಗುಡಿಯಲ್ಲಿ ನಡೆಯಲಿದೆ. ಆದ ಕಾರಣ ಈ ತಪಾಸಣೆಯಲ್ಲಿ ಕ್ಯಾನ್ಸರ್ ತಜ್ಞರು, ಶಸ್ತ್ರಚಿಕಿತ್ಸೆ ತಜ್ಞರು, ಮೂಳೆ ಮತ್ತು ಕೀಲು ರೋಗ ತಪಾಸಣೆ, ಸ್ತ್ರೀರೋಗ ಮತ್ತು ಪ್ರಸೂತಿ, ಮಕ್ಕಳ ತಪಾಸಣೆ ಇರುತ್ತೆ. ಆದ ಕಾರಣ
ಇದಂತ ಎಲ್ಲ ರೀತಿಯ ತಪಾಸಣೆಯನ್ನು ನಡೀತೈತಿ. ಅದರ ಸದುಪಯೋಗವನ್ನು ಜನರು ಪಡ್ಕೋಬೇಕು. ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ಉಚಿತವಾಗಿರೋದ್ರಿಂದ ಎಲ್ಲ ಇವ್ರು ಬಂದು ತಮ್ಮ ಅನುಕೂಲವನ್ನು ಪಡ್ಕೋಬೇಕು. ಆಮೇಲೆ ಮೂತ್ರಪಿಂಡ ಸಂಬಂಧಿತ ತೊಂದರೆಗಳು ಏನಾದರೂ ಇದ್ದಲ್ಲಿ ಅಂಥದಕ್ಕೂ ಸಹ ನಾವು ಇಲ್ಲಿ ಚಿಕಿತ್ಸೆಯನ್ನು ಕೊಡಲಿಕ್ಕೆ, ಪ್ರಥಮ ಚಿಕಿತ್ಸೆಯಲ್ಲಿ ಏನೇನು ಕಂಡು ಬರುತ್ತೆ ಅಂಥದಕ್ಕೆಲ್ಲ ಇಲ್ಲಿ ಡಾಕ್ಟರ್ಗಳು ಬರ್ತಾ ಇದ್ದಾರೆ. ನಾವು ಇಲ್ಲಿ Rotary Club of Rice Bowl Gangavathi ಹಾಗೂ ಸಪ್ತಗಿರಿ ಆಸ್ಪತ್ರೆ ಇವರ ಸಂಯುಕ್ತಾಶ್ರಯದಲ್ಲಿ ನಾವು ಇಬ್ಬರು ಮಿಂಗಲ್ ಆಗಿ ನಾವೊಂದು ಈ ಒಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರವನ್ನು ನಡೆಸ್ತಾ ಇದ್ದೀವಿ. ಇದು ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಎಲ್ಲರ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ.
2024ರಂದು ರೋಟರಿ ಕ್ಲಬ್ ಇನಾಗ್ರೇಷನ್ ಮಾಡಿದ ಅದು ಕಾರಣಕರ್ತರು ನೀವೇ, ಮಾಧ್ಯಮ ಮಿತ್ರರಿಗೆ ತುಂಬ ಧನ್ಯವಾದಗಳು ಹೇಳ್ತೀನಿ. ಅದೇ ರೀತಿಯಾಗಿ ಮತ್ತು 6 ಮತ್ತು 7ನೇ ತಾರೀಕಿನಿಂದ ಶನಿವಾರ ಮತ್ತು ಭಾನುವಾರ, ಶನಿವಾರ ಇಲ್ಲಿ ಎಕ್ಸಿಬಿಷನ್ ಗೀತಾ ಟ್ರೆಂಡ್ಸಲ್ಲಿ ಉಚಿತ ಹೃದಯ ರೋಗ ತಪಾಸಣಾ ಶಿಬಿರ ಮತ್ತು ಲಿವರ್ ಪ್ರಾಬ್ಲಮ್, ಕಿಡ್ನಿ ಪ್ರಾಬ್ಲಮ್, ಮಹಿಳೆಯರಿಗೆ ಸಂಬಂಧಪಟ್ಟಂಥ ಉಚಿತವಾಗಿ ಕಾರ್ಯಕ್ರಮ ಮಾಡಿಕೊಡ್ತಾ ಇದ್ದೀವಿ. ಅದೇ ರೀತಿಯಾಗಿ ಸಾರ್ವಜನಿಕರು ಅದನ್ನು ಸದುಪಯೋಗ ಪಡಿಸಿಕೊಳ್ಬೇಕು. ಆಮೇಲೆ ಈಗ ಉಚಿತವಾಗಿ ನೋಡಿದ ತಕ್ಷಣ ಏನೋ ನಾವು ಕಂಡು ಬಂದಲ್ಲಿ ಅವ್ರು ಕರ್ಕೊಂಡೋಗಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಕರ್ಕೊಂಬಂದು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಕೂಡ ನಮ್ಮ ರೋಟರಿ ಕ್ಲಬ್ ಮತ್ತು ಸಪ್ತಗಿರಿ ಆಸ್ಪತ್ರೆಯಿಂದ ಮಾಡಿಕೊಡಲಾಗುವುದು. ಆದಷ್ಟು ಮಟ್ಟಿಗೆ ಸಾರ್ವಜನಿಕರು ಇದನ್ನು ಸದುಪಯೋಗ ಪಡಿಸಿಕೊಂಡು ಸಹಕರಿಸಬೇಕಾಗಿ ವಿನಂತಿ. ಮಾಧ್ಯಮ ಮಿತ್ರರು ಕೂಡ ಸಾಕಷ್ಟು ಜನರಲ್ಲಿ ನೀವಿಲ್ದೇ ನಾವಿಲ್ಲ. ಯಾಕಂದ್ರೆ ಮೇನು ತಿಳಿಸೋದೇ ನೀವು. ಇದನ್ನ ವಿವರವಾಗಿ ಸ್ವಲ್ಪ ತಿಳಿಸಿ ಮಾಹಿತಿಯನ್ನು ನಮ್ಗೆ ನೀಡಬೇಕಂತ ತಮ್ಮಲ್ಲಿ.
ಗಂಗಾವತಿ ನೇತೃತ್ವ ಹಾಗೂ ಸಹಕಾರದೊಂದಿಗೆ ಸಪ್ತಗಿರಿ.
ಆಸ್ಪತ್ರೆ ಬೆಂಗಳೂರು, ಚಿಕ್ಕಸಂದ್ರ, ಹೆಸರುಘಟ್ಟ ಮುಖ್ಯ ರಸ್ತೆ, ಬೆಂಗಳೂರು ಹಾಗೂ ಇವರ ಸಂಯುಕ್ತ ಆಶ್ರಯದಲ್ಲಿ ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸಾ ಶಿಬಿರ ದಿನಾಂಕ 7/7/2024 ಭಾನುವಾರ, ಸಮಯ ಬೆಳಗ್ಗೆ 10ರಿಂದ ಮಧ್ಯಾಹ್ನ 2:30 3 ಗಂಟೆಯವರೆಗೆ. ಸ್ಥಳ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಕಲ್ಗುಡಿ, ಗಂಗಾವತಿ ತಾಲೂಕು, ಕೊಪ್ಪಳ ಜಿಲ್ಲೆ.
ಕಲ್ಗುಡಿ.
ಇಲ್ಲಿ ಆರೋಗ್ಯ ಶಿಬಿರ ಅಂದರೆ ಇಲ್ಲಿ ಮೊಣಕಾಲು ನೋವು, ಮೆಟ್ಲು ಹತ್ತುವಾಗಲಿ ಕಾಲು ನೋವು ಆದವರು, ಮತ್ತು ಉಸಿರಾಟದ ತೊಂದರೆ ಇರೋ ಸಂಬಂಧಪಟ್ಟಂಥವ್ರು, ಹೃದಯ ಸಂಬಂಧಪಟ್ಟಂಥವ್ರು ಹಾಗೂ ಹುಟ್ಟಿನಿಂದ ಹೃದಯ ಸಮಸ್ಯೆ ಬೆಳೆದಂಥ ಕುಂಠಿತ ಹೆಚ್ಚು ದೇಹ ತೂಕ ಉಳ್ಳವರು, ಪದೇ ಪದೇ ನೆಗಡಿ ಜ್ವರ ಬರುವ, ಉಗುರು ತುಟಿ ಹಸಿರಾಗುವುದು, ಇಂಥ ಯಾವುದೇ ಕಾಯಿಲೆಗಳಿರಲಿ ಅದನ್ನು ನಾವು ನಮ್ಮ ರೋಟರಿ ಕ್ಲಬ್ ಕಡೆಯಿಂದ ಫ್ರೀಯಾಗಿ ಚೆಕಪ್ ಮಾಡಿಸ್ಕೊಂಡು ಅದಕ್ಕೇನು ಚಿಕಿತ್ಸೆ ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ತಗೊಂಡು ಅದಕ್ಕೇನು ಚಿಕಿತ್ಸೆ ಬೇಕಂತ ನೆರವು ತಾವು ತಗೋಬೇಕು ಒಂದು ಅಂತ ಹೇಳ್ಬಿಟ್ಟು ಇದನ್ನ ನಮ್ಮ ಉಮಾಮಹೇಶ್ವರಿ TVS Gangavathi ಶಿಬಿರ ಪ್ರಾಯೋಜಕರು ಅಂದರೆ ಇವ್ರ ಕಡೆಯಿಂದ ನಮಗೆ ಈಶ್ವರ ಸರ್ ಅಂತ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ.
ಬೆನ್ನು ನೋವು, ಕುತ್ತಿಗೆ ನೋವು, ಮೆದುಳಿನಲ್ಲಿ ಸ್ಪಾನ್ಸರ್ ಮಾಡ್ತಾ ಇದ್ದಾರೆ.